ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕಲ್ಪತರು. ನಿಮ್ಮ ಕಲ್ಪತರು ನಮ್ಮ ಹೆಮ್ಮೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆತ್ಮೀಯರೇ, ನಮ್ಮಲ್ಲಿ ಎಲ್ಲ ತರಹದ ಎಲ್ಲ ತರಹದ ಪಾನ್ ಕಾರ್ಡ್ಗಳು, ಪಾಸ್ಪೋರ್ಟ್ ಅಪ್ಲಿಕೇಶನ್ಸು, ಹಾಗೆ ನಮ್ಮ ದೇಶದ ಅಚ್ಚುಮೆಚ್ಚಿನ ಪ್ರಧಾನಮಂತ್ರಿಗಳು, ನಮ್ಮ ನಾಯಕರು, ಈ ದೇಶದ ಹಿತಚಿಂತಕರು, ಎಪ್ಪತ್ತು ವರ್ಷ ಮೀರಿದಂತಹ ನಮ್ಮ ವಯಸ್ಸಾದ ವೃದ್ಧ ದಂಪತಿಗಳಿಗೆ ಮತ್ತು ವಯೋವೃದ್ಧರಿಗೆ ಆಯುಷ್ಮಾನ್ ಭಾರತ್ ಕಾರ್ಡನ್ನು ನಾವು ಇವತ್ತು ಮಾಡಿಕೊಡ್ತಾ ಇದ್ದೀವಿ. ಅದೇ ರೀತಿ ಆಟೋ ಚಾಲಕರು, ಕ್ಯಾಬ್ ಚಾಲಕರು, ಇನ್ನಿತರ ಕ್ಯಾಬ್ ಚಾಲಕರು ಏನಿದ್ದೀರಿ, ಅವರು ಈ ಶ್ರಮ್ ಕಾರ್ಡನ್ನು ದಯಮಾಡಿ ಎಲ್ಲರೂ ಮಾಡಿಸ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿ. ಈ ಶ್ರಮ್ ಕಾರ್ಡ್ ಮಾಡಿಸೋ ಉದ್ದೇಶ ಏನಪ್ಪಾ ಅಂದ್ರೆ, ಈ ಶ್ರಮ್ ಕಾರ್ಡ್ ಇದ್ರೆ ಯಾವುದೇ ಅಪಘಾತ ಇನ್ನಿತರ ಸಂಬಂಧ ಘಟನೆಗಳು ಸಂಭವಿಸಿದಾಗ ದೇಶದಲ್ಲಿ ಕರ್ನಾಟಕದ ಮೊದಲ ಸ್ಟೇಟ್ ಅಸಂಘಟಿತ ವಲಯಕ್ಕೆ ಈ ಒಂದು ಐದು ಲಕ್ಷ ರುಗಳನ್ನ ಉಚಿತ ವಿಮೆಯನ್ನ ನೀಡ್ತಾ ಇದ್ದಾರೆ. ಇದರ ಸದುಪಯೋಗವನ್ನ ಎಲ್ಲ ಆಟೋ ಚಾಲಕರು, ಬೈಕ್ ಟ್ಯಾಕ್ಸಿ ಟ್ಯಾ ಚಾಲಕರು, ಆಮೇಲೆ ಕಾರ್ ಚಾಲಕರು ಯಾರ್ಯಾರಿದ್ದೀರಿ ಅವರೆಲ್ಲ ದಯಮಾಡಿ ಸಿಂಪಲ್ ಡಾಕ್ಯುಮೆಂಟ್ಸ್, ನಿಮ್ಮಲ್ಲಿ ಒಂದು Aadhaar card, PAN card, bank account, passbook, ನಿಮ್ಮ ವೃತ್ತಿ, ಬ್ಯಾಡ್ಜು, ಗಾಡಿ ಇದ್ರೆ ಗಾಡಿ, ಇದನ್ನ ಅಪ್ಲೈ ಮಾಡಿ ದಯಮಾಡಿ ನಮ್ಮ ಕುಟುಂಬದ ರಕ್ಷಣಾ ನಾವು ಸರ್ಕಾರ ಕೊಟ್ಟಂತ ಯೋಜನೆಗಳನ್ನ ಉಪಯೋಗಿಸ್ಕೊಳ್ಳುವಂತ ಕೆಲಸ ಮಾಡೋಣ. ಹಾಗೆ ಎಪ್ಪತ್ತು ವರ್ಷ ಯಾರು ಮೀರಿ ಎಲ್ಲರೂ ಎಲ್ಲರೂ ಕಂಪ್ಲೀಟ್ ಆಗಿದೆ ಅವರಿಗೆ ನರೇಂದ್ರ ಮೋದಿಜಿಯವರ ಅಚ್ಚುಮೆಚ್ಚಿನ ಕಾರ್ಯಕ್ರಮ ಇದು. ಯಾರು ಊಹೆ ಮಾಡಲಾಗದಂತಹ ಒಂದು ಯೋಜನೆ ಆಯುಷ್ಮಾನ್ ಭಾರತ್ ಕಾರ್ಡ್ ಅನ್ನ ಎಪ್ಪತ್ತು ವರ್ಷ ಸಂಪೂರ್ಣ ಯಾರಿಗಾಗಿದೆ ಅವ್ರಿಗೆಲ್ಲರಿಗೂ ಕೂಡ ಇವತ್ತು ವಿತರಣೆ ಮಾಡ್ಸಲಾಗಿದೆ. ಇದರ ಸದುಪಯೋಗ ಪಡ್ಕೊಳ್ಳಿ. ಹಾಗೆ ಅದೇ ರೀತಿ ಆ, ನಿಮಗೆ ಈ ಶ್ರಮ್ ಕಾರ್ಡ್ ಇದೆ. ಸರ್ಕಾರ ನೀಡ್ತಕ್ಕಂಥ ಸೌಲಭ್ಯಗಳನ್ನ ಆನ್ಲೈನ್ ಮೂಲಕ ಸಾಕಷ್ಟು ಅರ್ಜಿಯನ್ನು ಹಾಕುವಂತ ಅರ್ಜಿ ಹಾಕೊಡತಕ್ಕಂಥ ಕೆಲಸ ಮಾಡ್ಕೊಡ್ತೀವಿ. ಅದೇ ರೀತಿ ನಮ್ಮಲ್ಲಿ ಜನನ ಪ್ರಮಾಣ ಪತ್ರ, ಮರಣ ಪ್ರಮಾಣ ಪತ್ರಗಳೇನಾದ್ರು ಕರೆಕ್ಷನ್ ಇದ್ದು ಏನಾದ್ರು ಪ್ರಾಬ್ಲಮ್ ಆಗಿದ್ರೆ ಅದನ್ನು ಕೂಡ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಸುತ್ತಮುತ್ತಲಿರೋ ನಾವು ಕೆಲಸವನ್ನು ಮಾಡ್ಕೊಡ್ತೀವಿ. ಹಾಗೆ ನಮ್ಮಲ್ಲಿ ಎಲ್ಲಾ ತ- ವಿಧದ ಮಿನರಲ್ ವಾಟರ್ ದೊರೆಯುತ್ತದೆ. ಅದನ್ನು ಕೂಡ ನಾವು ಹೋಲ್ಸೇಲ್ ಮತ್ತು ರಿಟೇಲ್ ದರದಲ್ಲಿ ತಮಗೆ ಮಾಡಿಕೊಡ್ತೀನಿ. ದಯಮಾಡಿ ಸಂಪರ್ಕಿಸಿ. ನನ್ನ ನಂಬರನ್ನು ನಾನು ಪ್ರತಿ ಬಾರಿಯೂ ನನ್ನ ಡಿ ಎಂ ಮತ್ತೆ ನನ್ನ ನೋಟಿಫಿಕೇಶನ್ ಹಾಕಿರ್ತೀನಿ. ಆ, ನರೇಂದ್ರ ಮೋದಿಜಿಯವರು ಕೊಟ್ಟಂತ ಯೋಜನೆಗಳು ಬಹಳಷ್ಟಿದೆ. ಆಮೇಲೆ ಪಿ ಎಂ ಆವಾಸ್ ಯೋಜನೆ, ಇದನ್ನು ಕೂಡ ದಯಮಾಡಿ ಯಾವ್ಯಾವ ಮನೆಗಳಿರಲ್ವೋ ತಾವು ಎಲ್ಲಿ ಸಿ ಎಸ್ ಸಿಗಳ ವಿಚಾರಿಸಿ ದಯಮಾಡಿ ಅರ್ಜಿಗಳಾಕಿ ಇದರ ಸೌಲಭ್ಯಗಳನ್ನು ಪಡೆಯಬೇಕಾಗಿ ತಮ್ಮಲ್ಲಿ ವಿನಂತಿ. ಜೈ ಹಿಂದ್, ಜೈ ಕರ್ನಾಟಕ.